ಕಾಂಗ್ರೆಸ್ನ ಮೂವರು ಶಾಸಕರ ಮನೆ ಮೇಲೆ ರೇಡ್. ಆ ಮೂವರು ಶಾಸಕರಿಗೆ ಮುಳುವಾಗುತ್ತಾ ಆ ಚೀಟಿ? ಆ ಚೀಟಿಯಲ್ಲಿ ಇದೆ ಮೂವರು ಶಾಸಕರ ಹೆಸರು. ಬಳ್ಳಾರಿ ಗ್ರಾಮಾಂತರ, ಕಂಪ್ಲಿ, ಕೂಡ್ಲಿಗಿ ಜನರಿಗೆ ಹಣ. ವಿಜಯ್ ಕುಮಾರ್ ಬರೆದ ಚೀಟಿಯೇ ಎಲ್ಲರಿಗೂ ಮುಳುವು. ಹಣ ಹಂಚಿಕೆ ಕುರಿತು ನಾಗೇಂದ್ರ ಆಪ್ತರು ಬರೆದಂತಹ ಚೀಟಿ. ಆ ಚೀಟಿಯಿಂದ ಮೂವರು ಶಾಸಕರಿಗೆ ಏನಾದ್ರೂ ಮುಳುವಾಗುತ್ತಾ? ಕಾಂಗ್ರೆಸ್ನ ಮೂವರು ಶಾಸಕರ ಮನೆ ಮೇಲೆ ರೇಡ್ ಆಗಿದೆ. ಈ ಯಾರು ಕಂಪ್ಲಿ ಗಣೇಶು, NT Srinivasu, Nara Bharat Reddy ಈ ಮೂವರು ಮನೆ ಮೇಲೂ ಕೂಡ ರೇಡ್ ಅನ್ನ ಮಾಡಿದ್ದಾರೆ. ಈ ಮೂವರು ಶಾಸಕರಿಗೆ ಮುಳುವಾಗುತ್ತಾ ಹಾಗಾದ್ರೆ ಆ ಚೀಟಿ? ಆ ಚೀಟಿಯಲ್ಲಿ ಇದೆ ಈ ಮೂವರ ಹೆಸರಿದೆಯಾ? ಈ ಮೂವರು ಶಾಸಕರ ಹೆಸರಿದೆಯಾ? ಬಳ್ಳಾರಿ ಗ್ರಾಮಾಂತರ, ಕಂಪ್ಲಿ, ಕೂಡ್ಲಿಗಿ ಜನರ ಹಣ ವಿಜಯ್ ಕುಮಾರ್ ಬರೆದ ಚೀಟಿಯೇ ಈ ಮೂವರು ಶಾಸಕರಿಗೆ ಏನಾದ್ರೂ ಮುಳುವಾಗುತ್ತಾ? ಆ ಚೀಟಿಯಲ್ಲಿ ಈ ಮೂವರು ಶಾಸಕರ ಹೆಸರಿದೆಯಾ? ಹಣ ಹಂಚಿಕೆ ಕುರಿತು ನಾಗೇಂದ್ರ ಆಪ್ತ ಬರೆದಂತಹ ಚೀಟಿ. ಆ ಚೀಟಿ ಆಧರಿಸಿ ED ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಈ ಚೀಟಿಯಿಂದಲೇ ಇವರಿಗೆ ಮುಳುವಾಗುತ್ತಾ?